ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ತಮಿಳು ನಟ ಕಮಲ್ ಹಾಸನ್ ರವರು ಕ್ಷಮೆಯಾಚಿಸಬೇಕೆಂದು ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ರವಿಕುಮಾರ್ ಆಗ್ರಹ. ಚಿಕ್ಕಬಳ್ಳಾಪುರ ನಗರದ ಶಿಡ್ಲಘಟ್ಟ ಸರ್ಕಲ್ ಸಮೀಪ ಇರುವ ಚೆನ್ನಯ್ಯ ಪಾರ್ಕ್ ಬಳಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ವಿ ರವಿಕುಮಾರ್ ಅವರು ಥಗ್ ಲೈಫ್ ಚಿತ್ರದ ಪ್ರೋಮೋ ವೇಳೆ ಕನ್ನಡ ಚಲನಚಿತ್ರ ನಾಯಕ ನಟ ಡಾಕ್ಟರ್ ಶಿವರಾಜ್ ಕುಮಾರ್ ಅವರನ್ನು ಆಹ್ವಾನಿಸಿ ಅವರ ಮುಂದೆಯೇ ಕನ್ನಡ ಭಾಷೆಯನ್ನುದ್ದೇಶಿಸಿ ಕನ್ನಡ ಹುಟ್ಟಿರುವುದು ತಮಿಳು ಭಾಷೆಯಿಂದ ಎಂದು ಉದ್ದಟತನದಿಂದ ಮಾತನಾಡಿ ದುರಹಂಕಾರ ಪ್ರದರ್ಶಿಸಿದ್ದು, ಸಾವಿರಾರು ವರ್ಷ ಇತಿಹಾಸವುಳ್ಳ ಕನ್ನಡ ಭಾಷೆಗೆ ಅಪಮಾನ ಮಾಡಿ ಮಾತನಾಡಿರುವುದನ್ನು ಖಂಡಿಸಿ ಕಮಲ್ ಹಾಸನ್ ಅವರ ಭಾವಚಿತ್ರಕ್ಕೆ ಪಾದರಕ್ಷೆಯನ್ನು ತೋರಿಸಿ ಖಂಡಿಸಿದ್ದಾರೆ. ನಮ್ಮ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು ಅದನ್ನು ಅರಿಯದೆ ಕಮಲ್ ಹಾಸನ್ ರವರು ಮಾತನಾಡಿರುವುದು ಕನ್ನಡಿಗರಾದ ನಮಗೆಲ್ಲ ತುಂಬ ನೋವಿನ ಸಂಗತಿಯಾಗಿದೆ ಎಂದು ಹೇಳಿದರು. ಅವರು ಮುಂದುವರೆದು ಮುಂದಿನ ವಾರ ಬಿಡುಗಡೆಗೆ ಸಿದ್ಧವಾಗಿರುವ ಥಗ್ ಲೈಫ್ ಚಿತ್ರವನ್ನು ಯಾವ ಕಾರಣಕ್ಕೂ ಕನ್ನಡ ಪರ ನಮ್ಮ ಎಲ್ಲ ಸಂಘಟನೆಗಳು ಒಟ್ಟುಗೂಡಿ ರಾಜ್ಯಾದ್ಯಂತ ಪ್ರದರ್ಶನ ಮಾಡಲು ಅವಕಾಶ ನೀಡಕೂಡದು ಎಂದು ಕಡಾಖಂಡಿತವಾಗಿ ತಿಳಿಸಿದರು. ದಕ್ಷಿಣ ಭಾರತದಲ್ಲಿ ನಮ್ಮ ನಮ್ಮಲ್ಲಿ ಸಾಮರಸ್ಯ ಬೆಳೆಸಬೇಕಿದ್ದ ಕಮಲ್ ಹಾಸನ್ ರವರು ಕನ್ನಡಿಗರ ಸ್ವಾಭಿಮಾನಕ್ಕೆ ಕೊಳ್ಳಿ ಇಟ್ಟಿದ್ದಾರೆ. ಅವರು ಈ ಕೂಡಲೇ ಕನ್ನಡಿಗರ ಮುಂದೆ ಕ್ಷಮೆಯಾಚಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಚಿಕ್ಕಬಳ್ಳಾಪುರ ನಗರಾಧ್ಯಕ್ಷ ಶ್ರವಣ್ ಕುಮಾರ್, ಎಸ್ ಮೋಹನ್, ರಫೀಕ್, ಅಯ್ಯಪ್ಪ, ಈಶ್ವರ್, ವಿಜಯ್ ಕುಮಾರ್, ವಿಜಯ್ ಕುಮಾರ್ ಟಿಎಸ್, ಶ್ರೀನಿವಾಸಾಚಾರಿ ಮುಂತಾದವರು ಹಾಜರಿದ್ದರು.
ಕನ್ನಡ ಭಾಷೆ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡ ಭಾಷೆ ಕಮಲ್ ಹಾಸನ್ ರವರಿಗೆ, ಕಮಲ್ ಹಾಸನ್ಗೆ.
ಕನ್ನಡ ವಿರೋಧಿ ಕಮಲಾಸನ್ಗೆ, ಕನ್ನಡ ವಿರೋಧಿ ಕಮಲಾಸನ್ಗೆ.
ಧಿಕ್ಕಾರ, ಧಿಕ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಕಮಲ್ ಹಾಸನ್ಗೆ ಚಪ್ಪಲಿ ನಮಸ್ಕಾರ.
ನಮಸ್ಕಾರ.
ಚಪ್ಪಲಿ ನಮಸ್ಕಾರ ಕಮಲ್ ಹಾಸನ್.
ಕನ್ನಡ ವಿರೋಧಿ ಕಮಲಾಸನ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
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 ನಮ್ಮ ಪ್ರೀತಿಯ ಕಮಲಾಸನ್ ಅವರೇ, ನಮ್ಮ ಪ್ರೀತಿಯ ನಮಸ್ಕಾರಗಳು.
ಇಲ್ಲ, ನಮ್ಮ ತಮಿಳಿಂದ ಕನ್ನಡ ಹುಟ್ಟಿದೆ ಅಂತ ಅವರು ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ ನಮ್ಮ ಕಮಲ್ ಹಾಸನ್ ಅವರು. ಈ ಕೂಡಲೇ ಅದನ್ನು ಹಿಂಪಡೆಯಬೇಕು ಕಮಲ್ ಹಾಸನ್ ಅವರು. ನಮ್ಮ ಹೋರಾಟಗಾರರು, ವಾಣಿಜ್ಯ ಮಂಡಳಿಯವರು, ನಮ್ಮ ನಟಿಯರು, ನಟರು ಎಲ್ಲರೂ ಬೀದಿಗೆ ಇಳಿಬೇಕಾಗುತ್ತೆ ಅಂದ್ಬಿಟ್ಟು ಇದೇ ಸೋಮವಾರ ಎಲ್ಲ ಬೀದಿಗೆ ಇಳಿದ್ಬಿಟ್ಟು ಒಂದು ಹೋರಾಟವನ್ನು ಮಾಡ್ತೀವಿ. ದಯವಿಟ್ಟು ನೀವು ಕ್ಷಮೆ ಯಾಚಿಸಬೇಕು ಕಮಲ್ ಹಾಸನ್ ಅವರೇ, ನಮ್ಗೆ ಕ್ಷಮೆ ಯಾಚಿಸಬೇಕು ನೀವು. ಈ ಕೂಡಲೇ ಕ್ಷಮೆ ಯಾಚಿಸಬೇಕು ಅಂದ್ಬಿಟ್ಟು ನಾವು ಕನ್ನಡಿಗರು ಹೋರಾಟವನ್ನು ಮಾಡ್ತಾ ಇದ್ದೀವಿ.